ಇನ್ನು ಒನ್ ಟು ಒನ್ ಸಭೆ ಏನ್ ನಡೀತಾ ಇದೆ ಶಾಸಕರದು, ಶಾಸಕರಿಗೆ ತಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಮೇಲ್ನೋಟಕ್ಕೆ ಅಂತ ನೋಡ್ತಾ ಹೋದ್ರು ಕೂಡ, ಈಗ ಅಧಿಕಾರ ಹಂಚಿಕೆಯ ವೇದಿಕೆಯಲ್ಲಿರುವಂತ ಇಬ್ರು ನಾಯಕರಿಗೆ ತಮ್ಮ ಪರವಾಗಿ ಎಷ್ಟು ಜನ ಶಾಸಕರು ಅಲ್ಲಿ ಹೋಗಿ ಗ್ರೀನ್ ಫ್ಲಾಗ್ ಹಿಡಿತಾರೆ ಅನ್ನೋದು ಕೂಡ ಬಹಳ ಕುತೂಹಲ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಇಬ್ಬರು ನಾಯಕರ ನಡುವೆ ಬಹಳ ಪೈಪೋಟಿ ನಡೀತಾ ಇದೆಯಾ? ನನ್ನ ಬಣದವರು ಇಷ್ಟು ಜನ ಹೋಗಿ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ಹೇಳಿ, ಡಿ ಕೆ she ಬಣದವರು ಇಷ್ಟು ಜನ ಹೋಗಿ D K Shivakumar C M ಆಗ್ಲಿ ಅಂತ ಹೇಳಿ ಅಂತ.
ನಿಶ್ಚಿತವಾಗಿ ಆ ಒಂದು ಪೈಪೋಟಿ ಇದ್ದೇ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲೂ ಇತ್ತು, ಇಪ್ಪತ್ನಾಲ್ಕರಲ್ಲೂ ಇತ್ತು, ಇಪ್ಪತ್ತೈದರಲ್ಲೂ ಕೂಡ ಆ ಪೈಪೋಟಿ ಇದ್ದೇ ಇರುತ್ತೆ ನವೆಂಬರ್ನ ಸಂದರ್ಭದಲ್ಲಿ. ಆದರೆ ಪೂರ್ತಿಯಾಗಿ ಬರೀ ಶಾಸಕರ ಅಭಿಪ್ರಾಯವನ್ನು ಗಣನೆಗೆ ತೆಗೆದುಕೊಂಡು ಹೈಕಮಾಂಡ್ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಇಪ್ಪತ್ತ್ಮೂರರಲ್ಲಿ ಆ ತೀರ್ಮಾನ ತೆಗೆದುಕೊಂಡಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಖರ್ಗೆ ವರ್ಸಸ್ ಸಿದ್ದರಾಮಯ್ಯನವರು ನಡೆದಾಗ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಆಯ್ಕೆ ಮಾಡಿತ್ತು.
ಹ್ಮ್ ಹ್ಮ್
ಆದರೆ ಡಿ ಕೆ ಶಿವಕುಮಾರ್ ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ಎರಡೂವರೆ ವರ್ಷಗಳ ಭರವಸೆಯನ್ನು ನನ್ಗೆ ಕೊಟ್ಟಿದ್ರಿ, ಎರಡೂವರೆ ವರ್ಷ ನಿಮ್ಗೆ ಅವಕಾಶ ಸಿಗುತ್ತೆ, ಇಪ್ಪತ್ತೆಂಟರ ನಾಯಕತ್ವ ನಿಮ್ಮದೇ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹೀಗಾಗಿ ಶಾಸಕರ ಅಭಿಪ್ರಾಯ ಏನೇ ಇರಲಿ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಹ್ಮ್
ಅದರ ಜೊತೆ ಜೊತೆಗೆ ದಿನದಿಂದ ದಿನಕ್ಕೆ ಶಾಸಕರ ಬೆಂಬಲವನ್ನ ಪಡಿತಕ್ಕಂಥ ಒಂದು ಪ್ರಯತ್ನವನ್ನ ಕೂಡ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಹೀಗಾಗಿ not necessarily ಇದು ನಂಬರ್ಸ್ ಗೇಮ್ ಅಂತ ಅನಿಸ್ತಾ ಇಲ್ಲ ಶ್ವೇತಾ.
ಹ್ಮ್ ಹ್ಮ್
ಆದರೆ ಸರ್ಕಾರದ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ, ಸಚಿವರ ಬಗ್ಗೆ ಶಾಸಕರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಹೈಕಮಾಂಡ್ ಗೇಜ್ ಮಾಡುವ ಪ್ರಯತ್ನ ಮಾಡ್ತಾ ಇದೆ ತನ್ನ ಅಂತಿಮ ನಿರ್ಣಯವನ್ನ ತೆಗೆದುಕೊಳ್ಳುವ ಮೊದಲು ಅನ್ಸುತ್ತೆ.
ಓಕೆ ಹ್ಮ್ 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 ಎಸ್, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.